ಜ್ಞಾನ ಪ್ರಕಾಶ್ ಸ್ವಾಮೀಜಿಗೆ ಭವ್ಯ ಮೆರವಣಿಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ MP Mudale. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು 35 ವರ್ಷಗಳಿಂದ ಒಳ ಮೀಸಲಾತಿಗಾಗಿ ಒಂದು ಕಡೆ ಹೋರಾಟ ನಡೀತಾ ಇತ್ತು. ಇನ್ನೊಂದು ಕಡೆಯಿಂದ 1.5 ತಿಂಗಳಿಂದ ಹೇಗಾದ್ರೂ ಮಾಡಿ ನಾವು ಗೆದ್ದೆ ಗೆಲ್ಲುತ್ತೀವಿ ಎನ್ನುವಂತ ಮಟ್ಟಕ್ಕೆ ಬಂದಿರುವಂತ ಒಳ ಮೀಸಲಾತಿಯ ಮಾದಿಗ ಜನಾಂಗರ ಒಂದಿಷ್ಟು ಪರಿಶ್ರಮ ಹಾಗೂ ಅವರ ಕೆಲಸಗಳನ್ನು ಮೆಚ್ಚಿಕೊಂಡು ನಾಗಮೋಹನ್ ದಾಸ್ ವರದಿಯನ್ನ ಮಾದಿಗರ ಪರವಾಗಿ ನೀಡಿತ್ತು. ಅದನ್ನು ಖಂಡಿಸಿ ಫ್ರೀಡಂ ಪಾರ್ಕ್ನಲ್ಲಿ ಝಂಡಾ ಊರಿದ ಬಲಗೈ ಸಮುದಾಯದ ಏಕೈಕ ಸ್ವಾಮೀಜಿ ಅಂದ್ರೆ ಜ್ಞಾನಪ್ರಕಾಶ್ ಸ್ವಾಮೀಜಿ. ಬಲಗೈ ಸಮುದಾಯಕ್ಕೆ ಸೇರುವಂತ ಎಲ್ಲ ಅಣ್ಣ ತಮ್ಮರನ್ನ ಒಂದು ಕಡೆ ಸೇರಿಸಿ ಶಕ್ತಿ ಪ್ರದರ್ಶನ ಮಾಡಿರುವಂತ ಜ್ಞಾನಪ್ರಕಾಶ್ ಸ್ವಾಮೀಜಿ ಹೆದರಿ ಸರ್ಕಾರ ಸರಿಸಮವಾಗಿ ಮೀಸಲಾತಿ ಹಂಚಿದೆ. ಇಲ್ಲ ಅಂದ್ರೆ ಎಲ್ಲ ಒಂದ್ ಕಡೆಯಿಂದ ಎಡಗೈ ಬಲಗೈ ಅಂತೇಳಿ ಜಗಳ ಹಚ್ಚುವಂತ ಕೆಲಸ ಈ ಸರ್ಕಾರದಲ್ಲಿ ನಡೀತಾ ಇತ್ತು. ಆ ಸರ್ಕಾರಕ್ಕೆ ಸೆಡ್ಡು ಹೊಡೆಯಲು ನಾಗಮೋಹನ್ ದಾಸ್ ವರದಿಯನ್ನೇ ತಿರಸ್ಕಾರ ಮಾಡಿ ಅನ್ನೋದಕ್ಕೆ ಪಟ್ಟು ಹಿಡಿದು ಕೊಡ್ತವರೇ ಈ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು. ಸ್ವಾಮೀಜಿಗಳಿಗೆ ತಮ್ಮದು ಯಾವುದೋ ಒಂದು ಹಕ್ಕು ಬೇಕಾಗಿರಲಿಲ್ಲ, ಸ್ವಾಮೀಜಿಗಳಿಗೆ ಯಾವುದೇ ಜಾತಿ ಬೇಕಾಗಿರಲಿಲ್ಲ. ಅನೇಕ ಜನ ಅವ್ರು ಮಾತಾಡ್ತಾರೆ, ಆದ್ರೂ ಕೂಡ ಇವತ್ತು ನನ್ನ ಸಮಾಜಕ್ಕೆ ನ್ಯಾಯ ಕೊಡಬೇಕಾದಂತ ಪರಿಸ್ಥಿತಿ ಬಂದಾಗ ತಕ್ಕಡಿಯನ್ನ ಸರಿಯಾಗ ತೂಗಬೇಕಿತ್ತು. ಆದರೆ ಅಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ತಕ್ಕಡಿ ಸರಿಯಾಗಿ ತೂಗ್ತಾ ಇರಲಿಲ್ಲ. ಹಾಗಾಗಿ ನಾನು ಧರಣಿ ಸತ್ಯಾಗ್ರಹ ಮಾಡಲಿಕ್ಕೆ ಬಂದೆ. ಹೀಗಾಗಿ ನನ್ನ ಸಮಾಜಕ್ಕೆ ಒಂದಿಷ್ಟು ಸಮಾಧಾನ ರೀತಿಯಲ್ಲಿ ಹಂಚಿಕೆ ಮಾಡಿದ್ದೇನೆ. ಇವತ್ತು ನನಗೆ ರೈಟು ಬೇಕು, ಲೆಫ್ಟು ಬೇಕು. ಆದರೆ ಕೆಲವರೆಲ್ಲ ನನ್ನ ಬಗ್ಗೆ ಎಡಗೈ ಸಮಾಜ ಮುಖಂಡರು ಸೇರಿಕೊಂಡು ನನ್ನನ್ನ ಗೇಲಿ ಮಾಡಿದ್ರು, ನನ್ನನ್ನ ಟ್ರೋಲ್ ಮಾಡಿದ್ರು. ಅವ್ರೇನಾದ್ರೂ ಅನ್ಕೊಳ್ಳಿ ಅಂತಂದ್ರು ಪರವಾಗಿಲ್ಲ, ಅಂದ್ರು ಕೂಡ ನನ್ನವರೇ, ಆಡಿದ್ರು ಕೂಡ ನನ್ನವರೇ ಎನ್ನುವಂತ ದೊಡ್ಡ ಮನಸ್ಸು ಮಾಡಿರುವಂತ ಜ್ಞಾನ್ ಪ್ರಕಾಶ್ ಸ್ವಾಮೀಜಿ ಇವತ್ತು ಒಳ ಮೀಸಲಾತಿಯ ಬೇಗುದಿಗಳನ್ನೇ ಅಂತ್ಯ ಹಾಡಲು ಒಂದು ಶ್ರಮ ಪಟ್ಟಿರುವುದು ಎಡಗೈ ಸಮುದಾಯದ ಒಕ್ಕೂಟವನ್ನ ನಿರ್ಮಾಣ ಮಾಡಿ ಕರ್ನಾಟಕ ರಾಜ್ಯಕ್ಕೆ ಕಣ್ಣು ತೆರೆಸಿರುವಂತ ಏಕೈಕ ನಾಯಕ ಉರ್ಲಿಂಗಪೆದ್ದೆ ಮಠದ ಸ್ವಾಮೀಜಿ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅಂತಲೇ ಹೇಳಬೇಕಾಗಿದೆ. ಯಾಕಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಲ್ಲಿರ್ತಕ್ಕಂಥ ಹಕ್ಕನ್ನೇ ಕಸಿದುಕೊಳ್ಳುವಂತ ಮಟ್ಟಕ್ಕೆ ಬಂದಂತ ಷಡ್ಯಂತ್ರಗಳನ್ನು ಮಾಡ್ತಿರುವಂತಹ ರಾಜಕೀಯ ಪುಡಾರಿಗಳಿಗೆ ಇವತ್ತು ಎದೆಗುದ್ದಿ ತನ್ನದೇ ಆದ ರೀತಿಯಲ್ಲಿ ಸರಿ ಸಮನಾಗಿ ಸಮಪಾಲು ಸಮಪಾಲು ಎನ್ನುವಂತ ರೀತಿಯಲ್ಲಿ ಇವತ್ತು ಮೀಸಲಾತಿಯನ್ನು ಹಂಚಿಕೆ ಮಾಡಲು ಪಣತೊಟ್ಟಿರುವಂತಹ ಏಕೈಕ ಬಲಗೈ ಸಮುದಾಯದ ಸ್ವಾಮೀಜಿ ಅಂದ್ರೆ ಇವರೇ ನೋಡಿ, ಜ್ಞಾನ್ ಪ್ರಕಾಶ್ ಸ್ವಾಮೀಜಿ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿ ಗೊತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಬ್ಬ ದೊಡ್ಡ ಮಗನಾಗಿ ಅಥವಾ ದೊಡ್ಡ ಅಣ್ಣನಾಗಿ ಕೆಲಸ ಮಾಡ್ತಿರುವಂತಹ ಬಲಗೈ ಸಮುದಾಯಕ್ಕೆ ಅನ್ಯಾಯ ಮಾಡಿ ಎಡಗೈ ಸಮುದಾಯಕ್ಕೆ ಮೇಲೆತ್ತುವಂತ ಕೆಲಸ ಮಾಡ್ತಿರುವಂತ ಭ್ರಷ್ಟ ಅಧಿಕಾರಿಗಳು ಮತ್ತು ಭ್ರಷ್ಟ ಸರ್ಕಾರಗಳ ವಿರುದ್ಧ ತೊಡೆತಟ್ಟಿ ಫ್ರೀಡಂ ಪಾರ್ಕ್ ನಲ್ಲಿ ಧರಣಿ ಸತ್ಯಾಗ್ರಹಕ್ಕೆ ಕೂಗು ಹೇಳಿದ್ರಿಂದ ಸಾವಿರಾರಲ್ಲ ಲಕ್ಷಾಂತರ ಜನ ಬಲಗೈ ಸಮುದಾಯದ ಮುಖಂಡರು ಬಂದ ಕೂಗು ಕೇಳಿ ಮೀಸಲಾತಿಯ ಈ ಒಂದು ಸಮಿತಿಯನ್ನೇ ಒಡಕು ಹುಟ್ಟಿಸಿದರು. ಮೀಸಲಾತಿಯ ಏನ್ ನಾಗಮೋಹನ್ ದಾಸ್ ಅವರಿಗೆ ನಡುಕು ಹುಟ್ಟಿಸುವ ಮಟ್ಟಕ್ಕೆ ಬಂದು ನಿಂತಿತ್ತು. ಅದನ್ನ ತಿರಸ್ಕಾರ ಮಾಡಬೇಕು, ಅದನ್ನ ಯಾವುದೇ ಕಾರಣಕ್ಕೂ ನೀವು ಜಾರಿಗೆ ತರಬಾರದು ಅನ್ನೋ ನಿಟ್ಟಕ್ಕೆ ಪಟ್ಟು ಹಿಡಿದುಕೊಂಡು ಕೂತಿರುವಂತ ಏಕೈಕ ಸ್ವಾಮೀಜಿ ಜ್ಞಾನಪ್ರಕಾಶ್ ಸ್ವಾಮೀಜಿ. ಯಾಕಂದ್ರೆ ನಮ್ಮನ್ನೇ ಒಂದು ಕಡೆಯಿಂದ ನಮ್ಮ ಅಂಕಿ ಸಂಖ್ಯೆಗಳನ್ನ ಕಡಿಮೆ ತೋರಿಸಿ ಎಲ್ಲ ಒಂದು ಕಡೆಯಿಂದ ಯಾವುದೋ ಬಾಲ ಬುಡುಕರಿಗೆ ಕೆಲಸ ಮಾಡುವಂತ ಕೆಲಸಕ್ಕೆ ಬಂದಿರುವಂತ ಈ ಅಧಿಕಾರಿಗಳು ಮತ್ತು ನಾಗಮೋಹನ್ ದಾಸ್ ವರದಿಯನ್ನ ಕೂಡಲೇ ಸರ್ಕಾರ ತಿರಸ್ಕರಿಸಬೇಕು, ಇಲ್ಲ ಅಂದರೆ ಅದನ್ನ ಪರಿಷ್ಕರಣೆಗೆ ಒಳಪಡಿಸಬೇಕೆಂಬ ಎರಡೇ ಎರಡು ಅಲ್ಲಿ ಘೋಷ ವಾಕ್ಯಗಳನ್ನ ಹಿಡಿದುಕೊಂಡು ಕೂತಿರುವಂತ ಬುದ್ಧಿವಂತ ಸ್ವಾಮೀಜಿ ಅಂದ್ರೆ ಈ ನಮ್ಮ ಜ್ಞಾನ ಪ್ರಕಾಶ್ ಸ್ವಾಮೀಜಿ. ಹಾಗಾಗಿ ಬಂಧುಗಳೇ, ಇವತ್ತಿನ ಈ ಒಂದು 6-6 ಭಾಗದಲ್ಲಿ ಹಂಚಿಕೆ ಮಾಡಿದ ಮೀಸಲಾತಿಗೆ ಇವತ್ತು ತಿಲಾಂಜಲಿ ಇಟ್ಟಿದ್ದಾರೆ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು. ಹೀಗಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮತ್ತು ಸಚಿವರು ಹಾಗೂ ಎಲ್ಲರೂ ಸೇರಿಕೊಂಡು ಇದು ಯಾಕೋ ನಮ್ಗೆ ಸಮನಾಗಿ ಕಾಣಿಸಲ ಮಾಡಲಿಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಎಡವಾಗುತ್ತೆ, ಎಲ್ಲೋ ಒಂದ್ ಕಡೆ ನಮ್ಗೆ ತೊಂದರೆ ಆಗುತ್ತೆ, ಸರ್ಕಾರ ಮುಂದಿನ ಮಟ್ಟದಲ್ಲಿ ಬರ್ಲಿಕ್ಕೆ ನಾವು ಸಾಧ್ಯ ಇಲ್ಲ ಎಂಬುದನ್ನ ಪರಿಗಣಿಸಿ ಇವತ್ತು ಎಡ ಮತ್ತು ಬಲ ಯಾರು ಎನ್ನದೇ ಸಮನಾಗಿ ಹಂಚಿಕೆ ಮಾಡಿದ್ದಾರೆ ಈ ಸ್ವಾಮೀಜಿಯ ನೇತೃತ್ವದಲ್ಲಿ ಅಂತ ಈ ಮಾತನ್ನ ಇಲ್ಲಿ ಹೇಳಬೇಕಾಗಿದೆ. ಬಂಧುಗಳೇ, ಏಕೈಕ ಸ್ವಾಮೀಜಿ ಬಲಗೈ ಸಮುದಾಯದ ಜ್ಞಾನ ಪ್ರಕಾಶ್ ನಿಜವಾಗ್ಲೂ ಹೇಳ್ತೀನಿ, ಜ್ಞಾನ ಒಂದ್ ವೇಳೆ ಇರ್ಲಾ ಇಲ್ಲ ಅಂದ್ರೆ ಪ್ರಕಾಶ್ ಆಗ್ತಾ ಇರಲಿಲ್ಲ. ನಮ್ಮ ಸಮಾಜ ಮತ್ತೆ ಕತ್ತಲಲ್ಲೇ ಓಡಾಡ್ತಾ ಇತ್ತು. ಮತ್ತೆ ಯಾರೋ ಬಂದು ಇದನ್ನ ಮಿಸ್ಗೈಡ್ ಮಾಡಿಕೊಂಡು ತಮ್ಮ ಸವಲತ್ತುಗಳನ್ನ ಪಡ್ಕೊಳ್ತಿದ್ದರು. ಆದ್ರೆ ಈಗಲೂ ಕೂಡ ಪಡ್ಕೊಳ್ತಾ ಇದ್ದಾರೆ. ಅದನ್ನು ಕೂಡ ಸರ್ವೆ ಆಗ್ಬೇಕಾಗಿದೆ. ಆ ಸರ್ವೆಯಲ್ಲಿ ಮತ್ತೆ ನಾವೇ ಮುಂದೆ ಅನ್ನುವಂತ ಮಟ್ಟಕ್ಕೆ ಸ್ವಾಮೀಜಿಗಳು ಬಂದು ಹೇಳ್ತಾ ಇದ್ದಾರೆ. ಇವತ್ತು ಸೇಡಂ ನಲ್ಲಿ ನಡೆದಿರುವಂತ ಸ್ವಾಮೀಜಿಯವರ ಭವ್ಯ ಮೆರವಣಿಗೆ ಕುರಿತು ಅಲ್ಲಿನ ಜನ ಏನಂದ್ರು, ಏನ್ ಮಾತಾಡಿದ್ರು, ಅಬ್ಬಬ್ಬಬ್ಬಬ್ಬ ಹೇಳಕ್ ಹೋಗ್ಬೇಡಿ. ಬಲಗೈ ಸಮುದಾಯದ ಒಕ್ಕೂಟ ನಿರ್ಮಾಣ ಮಾಡಿರುವಂತಹ ಏಕೈಕ ಸ್ವಾಮೀಜಿಗಳು ಇವತ್ತು ಕೆ ಶಿವರಾಮ್ ಆಗಿರಬಹುದು, ಸಮಾಜದ ಮುಂದುಗೂಡಿಸಲು ಪ್ರಯತ್ನ ಪಟ್ಟಂತವ್ರು ಹಲವಾರು ನಾಯಕರುಗಳಿದ್ದಾರೆ. ಆದ್ರೂ ಕೂಡ ಇವತ್ತು ಮೀಸಲಾತಿ ಹಂಚಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಿಕೊಂಡಿದ್ದೆ ಈ ಜ್ಞಾನ ಪ್ರಕಾಶ್ ಸ್ವಾಮೀಜಿ. ಬಂಧುಗಳೇ, ಸೇಡಂನಲ್ಲಿ ನಡೆದಿರುವಂತಹ ಭವ್ಯ ಮೆರವಣಿಗೆಯ ಒಂದಿಷ್ಟು ತುಣುಕುಗಳನ್ನ ನಿಮ್ಮಂದೆ ನಾವು ತೋರಿಸ್ತೀವಿ. ಆದರೆ ಬೀದರ್ ಜಿಲ್ಲೆಯ ಉರ್ಲಿಂಗಿ ಪೆದ್ದೆ ಮಠದ ಸ್ವಾಮೀಜಿ ಕೂಡ ಭಾಗವಹಿಸಿದ್ರು. ಅದಲ್ಲದೆ ಇಲ್ಲಿನ ಬೀದರ್ ಜಿಲ್ಲೆಯ ಪ್ರಮುಖರಾಗಿರುವಂತಹ ಸ್ವಾಮೀಜಿಗಳ ಆತ್ಮೀಯರಾಗಿರುವಂತಹ ಗೋವಿಂದ್ ಪೂಜಾರಿ ಕೂಡ ಭಾಗವಹಿಸಿದರು. ಅದರಲ್ಲಿ ನಾಟೇಕರ್ ಸರ್ ಅವರು ಭಾಗವಹಿಸಿ ಸ್ವಾಮೀಜಿಗಳಿಗೆ ಅಭಿನಂದನೆಗಳು ಕೂಡ ಸಲ್ಲಿಸಿದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ಈ ಒಂದು ಒಳ ಮೀಸಲಾತಿಗೆ ತಿಲಾಂಜಲಿ ಇಟ್ಟಿರುವಂತಹ ಸ್ವಾಮೀಜಿಯನ್ನ ಭವ್ಯವಾಗಿ ಮೆರವಣಿಗೆ ಮಾಡಿದ್ದಾರೆ. ಶಾಪುರು ಸುರಪುರಗಳಲ್ಲಿ ಅತಿ ವಿಜೃಂಭಣೆಯಿಂದ ಸ್ವಾಮೀಜಿಗಳ ಮೆರವಣಿಗೆ ನಡೀತಾ ಇದೆ. ಹಾಗಾದ್ರೆ ಈ ಒಂದು ಸುದ್ದಿಯನ್ನ ನಿಮ್ಮ ಮುಂದೆ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಕೆಲವರು ಹೇಳ್ತಾ ಇದ್ದಾರೆ ಬಾಲಬುಡುಕರು ಸ್ವಾಮೀಜಿ ಹಾಗೆ, ಸ್ವಾಮೀಜಿ ಹೀಗೆ, ಸ್ವಾಮೀಜಿ ಹಾಗೆ ಅಂತೇಳಿ ಕಮೆಂಟ್ ಹಾಕ್ತಾ ಇದ್ದಾರೆ. ಹಾಕ್ಲಿ, ತೊಂದರೆ ಇಲ್ಲ, ಅವರು ಕೂಡ ನನ್ನವರೇ ಎನ್ನುವಂತ ದೊಡ್ಡ ಮನಸ್ಸು ಮಾಡ್ತಕ್ಕಂಥ ಜ್ಞಾನ ಪ್ರಕಾಶ್ ಸ್ವಾಮೀಜಿಗೆ ಆ ಎಲ್ಲ ಕಮೆಂಟ್ಸ್ಗಳು ಯಾವ ಲೆಕ್ಕ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಂಧುಗಳೇ, ಯಾರೆಲ್ಲ ಈ ಸುದ್ದಿ ನೋಡ್ಕೋತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದ್ರೂ ಇದ್ರೆ ಒಂದಿಷ್ಟು ಬರೆದು ಹಾಕಿ. ಮುಂದಿನ ಸುದ್ದಿಯಲ್ಲಿ ಮತ್ತೆ ಅದನ್ನು ನಾವು ಪ್ರಕಟಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಎನ್ನುವುದೇ NARANJA EXPRESS ಸುದ್ದಿವಾಹಿನಿಯ ಪ್ರಮುಖ ಕಳಕಳಿ. ಬಂಧುಗಳೇ, ಈ ಸುದ್ದಿ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅನ್ನೋದನ್ನ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಾನು ನಿಮ್ಮ MP Mudali.